ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರದ ನೆಲಮಂಗಲದಲ್ಲಿ ತಾಲೂಕು ಆಡಳಿತ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ನೆಲಮಂಗಲದ ಪ್ರವಾಸಿ ಮಂದಿರದಿಂದ ಅದ್ದೂರಿಯಾಗಿ ಕೆಂಪೇಗೌಡರ ಮೂರ್ತಿಯನ್ನು ಡೊಳ್ಳು ವಾದ್ಯಗಳು, ವೀರಗಾಸೆ ಕುಣಿತಗಳ ಮೂಲಕ ಮೆರವಣಿಗೆ ನಡೆಸಲಾಯಿತು. ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ಅದ್ದೂರಿಯಾಗಿ ಹಾಕಿದ್ದ ಬೃಹತ್ ವೇದಿಕೆಯಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗಣ್ಯರು ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗಣ್ಯರೆಲ್ಲರೂ ಕೆಂಪೇಗೌಡರವರು ಬೆಂಗಳೂರಿಗೆ ನೀರಿನ ಬವಣೆ ನೀಗಿಸಲು ಕೈಗೊಂಡ ಕ್ರಮಗಳ ಬಗ್ಗೆ ಮತ್ತು ದೂರದೃಷ್ಟಿಯಿಂದ ಮುಂದೆ ಉಂಟಾಗುವ ನೀರಿನ ಕೊರತೆ ನೀಗಿಸಲು ಕೆರೆಕಟ್ಟೆಗಳನ್ನು ನಿರ್ಮಿಸಿದ ಬಗ್ಗೆ ಕೊಂಡಾಡಿದರು.
15ನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ನೆಲಮಂಗಲ ತಾಲೂಕಿನ ಸಮಸ್ತ ಮಹಾಜನತೆಗೆ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತೇನೆ. ನಾನು ಶಾಸಕನಾದಂಥ ಪ್ರಾರಂಭಿಕ ದಿನಗಳಿಂದಲೇ ಎಲ್ಲ ವಿವಿಧ ಪಕ್ಷಗಳ ಮುಖಂಡರು ನಿಮ್ಮ ಕಾಲದಲ್ಲಿ ಒಂದು ಕೆಂಪೇಗೌಡವರ ಭವನವನ್ನು ನಿರ್ಮಾಣ ಮಾಡಬೇಕು, ನಿಮಗೂ ಒಂದು ಒಳ್ಳೆಯ ಹೆಸರು ಬರ್ತದೆ, ನಾವೆಲ್ಲ ನಿಮ್ಮ ಜೊತೆಲಿರ್ತೀವಿ, ನೀವು ಇದಕ್ಕೆ ಸಹಕಾರ ಕೊಡಲೇಬೇಕು ಅಂತ ಹೇಳಿದರು. ಅವರು ಸಹಕಾರ ಕೇಳಿದ್ರು. ನಾನದು ನನ್ನ ಧರ್ಮ, ನನ್ನ ಕರ್ತವ್ಯ, ನನ್ನ ಒಂದು ಕೆಲಸ ಅಂತ ಹೇಳಿ ಈಗಾಗಲೇ ಭೂಮಿಯನ್ನು ಹುಡುಕ್ಲಿಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅದರಲ್ಲಿ ಕಾರ್ಯೋನ್ಮುಖನಾಗಿದ್ದೇನೆ. ಸರ್ಕಾರದಿಂದ ಅನುದಾನ ಕೊಡಲಿಕ್ಕೆ ಸರ್ಕಾರದಿಂದ ಅವಕಾಶ ಇದ್ದರೆ ಅದನ್ನು ಕೊಡಿಸ್ತೀನಿ. ವೈಯಕ್ತಿಕವಾಗಿ ನಾನು ಏನು ಮಾಡ್ಬೋದು ಅಂತ ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಅದನ್ನು ಕಾಮಗಾರಿ ಪ್ರಾರಂಭ ಆದ ಕೂಡಲೇ ನಾನು ನಮ್ಮ ಮುಖಂಡರು ನಾಗರಾಜಣ್ಣ, ರಾಜಣ್ಣವರು ಎಲ್ಲ ಇನ್ನೂ ಅವರ ಬೆಂಬಲಿಗರು ಮತ್ತು ಸಮಾಜದ ಮುಖಂಡರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಒಂದು ಭವ್ಯ ಕೆಂಪೇಗೌಡರವರ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಇಷ್ಟೆಲ್ಲ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕು ಅಷ್ಟು ಮಾಡ್ತೀನಿ. ಕೆರೆಗಳ ಅಭಿವೃದ್ಧಿಗೆ ಈಗಾಗಲೇ 69 ಕೆರೆಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಪ್ರಾರಂಭಿಕ ಹಂತದಲ್ಲಿ 425 ಕೋಟಿ ಅನುದಾನ ಬಿಡುಗಡೆ ಮಾಡಿದೆ. ಅದನ್ನು ಅದರ ಹಿಂದೆಯೇ ಬಿದ್ದು ಏನು BJP ಹಿಂದಿನ ಸರ್ಕಾರ ಅದಕ್ಕೆ ಅನುದಾನ ಕೊಟ್ಟಿರಲಿಲ್ಲ, ನಮ್ಮ ಸರ್ಕಾರ ಕೊಟ್ಟಿದೆ. ನಮ್ಮ ಸರ್ಕಾರನೂ ಸಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಕೆಂಪೇಗೌಡರವರ ಆಶಯಗಳಿಗೆ ಗೌರವವನ್ನು ಕೊಟ್ಟು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ನಾನು ಸಹ ಈ ತಾಲೂಕಿನ ಸೇವಕನಾಗಿ ಕೆಂಪೇಗೌಡರವರ ಆಶಯ ಏನಿತ್ತು ಅದರಂತೆ ನಾನು ಪ್ರಾಮಾಣಿಕವಾಗಿ ನಡೀಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆ ದಿಕ್ಕಿನಲ್ಲಿ ಯಶಸ್ಸನ್ನು ಕಾಣ್ತೀನಿ.
ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.